ಏನಂದ್ರೆ ಆ್ಯಕ್ಚುಲಿ ಈಗ ನಮ್ಮ ಹಿರಿಯರು ಅಂದ್ರೆ ನಾವು ಆ್ಯಕ್ಚುಲಿ ಅವ್ರನ್ನ ನೋಡ್ ಕಲ್ತ್ಕೊಂಡ್ಬಂದು ಅಂತ ಅವ್ರು ಹಿರಿಯರು ಬಂದು ಹೇಳಿದಾಗ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ತೀವಿ ಸೊ ಆ್ಯಕ್ಚುಲಿ ಆಗಲಿ ಎಲ್ಲರೂ ಆಗಲಿ ಬಂದು ಮಾಡೋದು ಸೊ ಅದೇ ಒಂದು ದೊಡ್ಡದಲ್ವಾ ನಮ್ಮ ಸೆಲೆಬ್ರಿಟಿಗಳು ಬಂದು ನನ್ನ ಆಶೀರ್ವಾದ ಮಾಡೋದು ತುಂಬ ದೊಡ್ಡ ಕರ್ನಾಟಕದ ಗೆಲುವು ಸರ್ ಇಂಡಸ್ಟ್ರಿ ಬಿಟ್ಬಿಡಿ ಇದು ಕರ್ನಾಟಕದ ಗೆಲುವು ಸರ್ ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್ ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತ ಒಂದೇ ಅಷ್ಟೇ ಅಲ್ಲಿ ಕೇಳಿದಾಗ ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಂತ ಹೇಳ್ತೀನಿ ಇಲ್ಲ ನೀವು ಇಲ್ಲಿಗೆ ಬಂದ್ಬಿಟ್ರೆ ನಂದಿದ ಎರಡನೇ ಸಲಮ್ಮ ಎರಡನೇ ಇನ್ನು ಯಾವುದು ಇಲ್ಲ ಚೆನ್ನಾಗಿದೆ ಯು ಯಾರಿಗಾರು ಎಲ್ಲೋ ಒಂದು ಕಡೆ ಟಚ್ ಆಗಿರುತ್ತೆ ಅಂತ ಸೊ ಅದಕ್ಕೋಸ್ಕರ ಇಡೀ ಸಿನಲ್ಲಿ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತಾರೆ ಎಲ್ಲಾನು ಅಷ್ಟೇ ಸರ್ ಮಾಡಿದವ್ರು ಇವರು ಸರ್ ಅದಕ್ಕೆ ತಾಳ ಹಾಕದವ್ರು ಅವರು ಸರ್ ಅದಕ್ಕೆ ಬರ್ದವ್ ಬರ್ದೋರು ಇಲ್ಲಿದ್ದಾರೆ ಸರ್ ಕತೆ ಮಾಡಿದ್ರು ಇಲ್ಲಿದ್ರೆ ಇಷ್ಟು ಜನ ನಾಲ್ಕು ಜನ ಸೆಟ್ ತಟ್ಟಿದ್ದು ಪಾತ್ರ ಸರ್ ನಾನು ಹೇಳೋದು ಬೇಡ ಸರ್ ಅಲ್ಲ ಸರ್ ನಾನು ಹೇಳೋದು ಬೇಡ ಸರ್ ಅವ್ರು ಹೇಳ್ತಾ ಇದ್ದಾರೆ ನಾನೇನು ಕೇಳಲಿಕ್ಕೆ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ ಇನ್ನು ಟೈಮ್ ಇದೆ ಹೇಳಕ್ಕೆ ಎಲ್ಲಿಗಮ್ಮ ಅದು ನಮ್ಮ ಪ್ರೊಡ್ಯೂಸರ್ಗೆ ಕೇಳಬೇಕಮ್ಮ ನಾನು ಕೇಳಿದ್ರಮ್ಮ ಅವ್ರು ಪ್ಲಾನ್ ಮಾಡಬೇಕಲ್ಲಮ್ಮ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಿದ್ರು ಸರ್ अगेन ಇನ್ನೊಸಲಿ ಏನಿಕದ್ರ ಬರೀ ಕಂದಕ ಬೇರೆ ಭಾಷೆಗಳಲ್ಲಿ ಏನು ಪ್ರಯತ್ನಗಳ್ ಮಾಡ್ತಿದ್ರು ಏನು ಅವರು ಎಲ್ಲಾ ಅವರ ಮೇಲೆ ಬಿಟ್ಟೆ ಸರ್ ಟೆಕ್ನಿಕಲ್ ಏನಿದ್ರೂ ಇಲ್ಲಿ ಕೇಳಿ ಸರ್ ಅವ್ರು ಹೇಳ್ತಾರೆ ಇಲ್ಲ ಲೈವ್ ದಾನಿಸಕೊಂಡ ಮಣ್ಣಿಗೋ ಗತಕ ಅವ್ನು ಆಕ್ಚುಲಿ ಸಮಾಧಾನ ಆಪಡರ ಸರ್ ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅಂತ ತ್ಯನಾರ್ ಕೇಳಿದ್ರು ಸರ್ ಹೌದಪ್ಪ ನಾಪ್ಪಿ ಹಾಂ ಸೊ ಥ್ಯಾಂಕ್ ಯು ಎಲ್ಲರಿಗೂ ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಹಾಗೆಯೇ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಅವತ್ತು ನಮ್ಮ ಜೊತೆಗೆ ಸೇರಿದ್ದಕ್ಕೆ ಸೊ ಕಾಟರ ಸಿನಿಮಾಗೆ ಅವ್ರ ತೋರಿಸ್ತರ ಪ್ರೀತಿ ನೀವುಗಳು ಸರ ಪ್ರೀತಿ ಸೊ ಋತ್ಪೂರ್ವಕ ಧನ್ಯವಾದಗಳಂತ ಇದ್ದೀವಿ ಥ್ಯಾಂಕ್ ಯು